ಪೂಜೆ ಎಲ್ಲ ಮುಗಿಯಿತು. ಅಡುಗೆ ಶಿಷ್ಯರು ಅಡುಗೆ ಮಾಡ್ತಾ ಇದ್ದಾರೆ, ಪೂಜೆಗೆ ಹಣೆ ಮಾಡುವಂತಹವರು ಹಣೆ ಮಾಡ್ತಾ ಇದ್ದಾರೆ. ಕೊನೆಗೆ ಆ ದಂಪತಿಗಳು ತಮ್ಮ ಬ್ಯಾಗಿನಿಂದ ಒಂದು ಫೋಟೋ ತೆಗೆದ್ರಂತೆ. ಫೋಟೋ ತೆಗೆದು ಫೋಟೋ ನೋಡ್ತಾ ಇದ್ದಾರೆ, ವಿದ್ಯಾಮಾನ್ಯ ತೀರ್ಥರನ್ನು ನೋಡ್ತಾ ಇದ್ದಾರಂತೆ. ಫೋಟೋ ನೋಡೋದು, ವಿದ್ಯಾಮಾನ್ಯ ತೀರ್ಥರನ್ನು ನೋಡೋದು. ಹೀಗೆ ನೋಡಿ ನೋಡಿ ಸ್ವಲ್ಪ ಹೊತ್ತಾದ ಮೇಲೆ ಇನ್ನೂ ಭಿಕ್ಷಾ ಸ್ವೀಕಾರ ಆಗಿಲ್ಲ. ಸೀದಾ ಹೋಗಿ ಆ ಸ್ವಾಮಿಗಳ ಪಾದವನ್ನು ಮುಟ್ಟಿ, ನಮಗೆ ನೀವು ಅನುಗ್ರಹ ಮಾಡುವುದಾದರೆ ಮಾತ್ರ ನಿಮ್ಮ ಕಾಲನ್ನು ಬಿಡ್ತೀವಿ ಅಂತ ಹೇಳಿದ್ರಂತೆ. ಕಕ್ಕಾಬಿಕ್ಕಿಯಾದ ವಿದ್ಯಾಮಾನ್ಯ ತೀರ್ಥರು ಏನಾಯಿತು, ಏನು ಕಷ್ಟ, ಏನು ಅಂತ ಕೇಳಿದ್ರಂತೆ. ನೀವೇ ಅಲ್ವಾ ರಾಘವೇಂದ್ರ ಸ್ವಾಮಿಗಳು ಅಂತಂದರೆ ಅಂತ ಹೇಳಿದ್ರಂತೆ. ಅದಕ್ಕೆ ನಕ್ಕು ನಸು ನಕ್ಕು ವಿದ್ಯಾಮಾನ್ಯ ತೀರ್ಥರು ಹೇಳಿದ್ರು, ನಾನು ರಾಘವೇಂದ್ರ ಸ್ವಾಮಿಗಳೆಲ್ಲ ಮಹಾಮಹಿಮರು, mantralayadaಲ್ಲಿರ್ತಾರೆ. ಇಲ್ಲ ಇಲ್ಲ, ಈ ಫೋಟೋ ನೋಡಿ ಸೇಮ್ ಹೀಗೇ ಇದ್ದೀರಿ ನೀವು, ಹಾಗೇ ಇದ್ದೀರಿ ಅಂತ ಕೇಳಿದ್ರಂತೆ. ಇಲ್ಲ, ನಾನಲ್ಲ ಮಹಾಮಹಿಮರವರು, ಏನಾಗಬೇಕು? ಇಲ್ಲ, ನನ್ನ ಹೆಂಡತಿಗೆ ಮೈಯೆಲ್ಲ ಚರ್ಮರೋಗ ಆವರಿಸಿಕೊಂಡು ಬಿಟ್ಟಿದೆ, ಹಾಗಾಗಿ ನಮ್ಮಲ್ಲಿ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ ಹೇಳಿದರು, ರಾಘವೇಂದ್ರ ಸ್ವಾಮಿಗಳ ಒಂದು ಸೇವೆ ಮಾಡಿದರೆ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿದರು, ಹಾಗಾಗಿ ನೀವು ನಮ್ಮನ್ನು ಅನುಗ್ರಹ ಮಾಡಿಯೇ ಮಾಡಬೇಕು ಅಂತ ಹೇಳಿದ್ರಂತೆ. ಕೊನೆಗೆ ಅವರು ಆಯಿತು, ನಾನು ರಾಘವೇಂದ್ರ ಸ್ವಾಮಿಗಳಲ್ಲ ಅಂತ ಹೇಳಿ ರಾಯರ ಮೃತ್ತಿಕೆ ತಮ್ಮಲ್ಲಿ ಇತ್ತು, ಪ್ರತಿನಿತ್ಯ ಧಾರಣೆ ಮಾಡ್ತಾ ಇದ್ರಂತೆ ವಿದ್ಯಾಮಾನ್ಯ ತೀರ್ಥರು. ಆ ಮೃತ್ತಿಕೆಯನ್ನು ಪ್ರಾರ್ಥನೆ ಮಾಡಿ ತಮ್ಮ ಶಿಷ್ಯರಲ್ಲಿ ಹಿಂದಿಯಲ್ಲಿ ಪೂಜ್ಯಾಯ ರಾಘವೇಂದ್ರಾಯ ಅನ್ನುವ ಮಂತ್ರವನ್ನು, ಚರಮ ಶ್ಲೋಕವನ್ನು ಬರೆದು ಈ ಪ್ರತಿನಿತ್ಯ ಈ ಶ್ಲೋಕವನ್ನು ಜಪಿಸಿ ಮೃತ್ತಿಕೆಯನ್ನು ಧಾರಣೆ ಮಾಡಿಕೊಳ್ಳಿ, rayaru ನಿಮಗೆ ಒಳ್ಳೆಯದು ಮಾಡ್ತಾರೆ ಅಂತ ಹೇಳಿದ್ರಂತೆ. ಹಾಗೆ ಹೇಳಿ ಕಾಶಿಗೆ ಪ್ರಯಾಣ ಮಾಡಿದರು. ಕಾಶಿ ಗೋಪಾಲಾಚಾರ್ಯರು ಒಂದು ತಿಂಗಳ ಕಾಲ ತಮ್ಮ ಮನೆಯಲ್ಲಿಯೇ ವಿದ್ಯಾಮಾನ್ಯ ತೀರ್ಥರನ್ನು ಇಟ್ಟುಕೊಂಡು ಪ್ರತಿನಿತ್ಯ ಅವರ ಸೇವೆಯನ್ನು ಮಾಡಿಕೊಂಡಿದ್ದರು. ಆಮೇಲೆ ಅಲ್ಲಿಂದ ಹೊರಡುವ ಸಂದರ್ಭ ಬಂತು. ಮತ್ತೆ ಅದೇ ಕಲ್ಯಾಣ ಮಂಟಪದಲ್ಲಿ ಪೂಜೆಗೆ ವ್ಯವಸ್ಥೆ ಮಾಡಿದ್ರಂತವರು. ಆದರೆ ಅಲ್ಲಿಗೆ ಹೋದಾಗ ಎಲ್ಲ ಹಸಿರು ತೋರಣಗಳಿಂದ ಸಿಂಗಾರ ಮಾಡಿದ್ದಾರಂತೆ. ಕಲ್ಯಾಣ ಮಂಟಪದಲ್ಲಿ ರೋಡಿನಲ್ಲೆಲ್ಲ ಭಾರೀ ಸಿಂಗಾರ ಮಾಡಿದ್ದಾರೆ. ಆವಾಗ ಗುರುಗಳು ಹೇಳಿದ್ರಂತೆ ವಿದ್ಯಾಮಾನ್ಯ ತೀರ್ಥರು, ಏನೋ ಕಾರ್ಯಕ್ರಮ ನಡೀತಾ ಇರಬೇಕು, ನಾವು ಅವರಿಗೆ ತೊಂದರೆ ಮಾಡೋದು ಬೇಡ, ಹಿಂದ್ಗಡೆ ರೋಡಿಂದ ಹೋಗೋಣ ಅಂತ ಹೇಳಿದ್ರಂತೆ. ಸ್ವಾಮಿಗಳು ಬರ್ತಾ ಇದ್ದಾರೆ ಅಂತ ಗೊತ್ತಾದ ಕೂಡಲೇ ಎಲ್ಲರೂ ಒಮ್ಮೆ ಅವರ ಹತ್ರ ಬಂದು ಅವರಿಗೆ ಮೆರವಣಿಗೆಯನ್ನು ಮಾಡಿಕೊಂಡು ಕರ್ಕೊಂಡು ಹೋದ್ರಂತೆ. ಸ್ವಾಮಿಗಳಿಗೆ ಏನಾಗ್ತಾ ಇದೆ ಅಂತ ಗೊತ್ತಾಗಲಿಲ್ಲ. ಕೊನೆಗೆ ದೊಡ್ಡ ಸಭೆ ತುಂಬ ಜನರು ಸೇರಿದ್ದಾರೆ, ಎಲ್ಲ ಶ್ರೀಮಂತರು, ಉದ್ಯಮಿಗಳು ಎಲ್ಲ ಬಂದಿದ್ದಾರೆ. ಆವಾಗ ಅಲ್ಲಿ ಯಜಮಾನ ಮತ್ತು ಯಜಮಾನನ ಹೆಂಡತಿ ಸ್ವಾಮಿಗಳಿಗೆ ಅಂತಹ ವ್ಯಕ್ತಿಗಳು ಏನು ಬೇಕಾದರೂ ಮಾಡುವುದಕ್ಕೆ ಸಾಧ್ಯತೆ ಇದೆ. ಅದು ರಾಘವೇಂದ್ರರ ಒಂದು ಚರಿತ್ರೆಯನ್ನು ನೋಡಿದಾಗಲೂ ಮೂಕನಾದ ವ್ಯಕ್ತಿ ಪಟಪಟ ಮಾತನಾಡಿದ್ದಾನೆ, ಸತ್ತ ವ್ಯಕ್ತಿ ಬದುಕಿದ್ದಾನೆ, ಅನೇಕ ಪವಾಡಗಳನ್ನು rayaru ಮಾಡ್ತಾ ಬಂದಿದ್ದಾರೆ. ಅಂತಹ ರಾಯರ ಮೃತ್ತಿಕೆಯನ್ನು ಪ್ರತಿನಿತ್ಯ ನಾವು ಧಾರಣೆ ಮಾಡುವಂತಹದ್ದು, ರಾಯರ ಮಂತ್ರವನ್ನು ಜಪ ಮಾಡುವಂತಹದ್ದು, ಅಪ್ಪಣ್ಣಾಚಾರ್ಯರು ಮಾಡಿರತಕ್ಕಂತಹ ರಾಘವೇಂದ್ರ ಸ್ತೋತ್ರವನ್ನು ಪ್ರತಿನಿತ್ಯ ನಾವು ಪಾರಾಯಣ ಮಾಡ್ತೇವೆ ಅಂತ ಒಂದು ಸಂಕಲ್ಪವನ್ನು ಮಾಡಿ ರಾಯರ ಅನುಗ್ರಹವನ್ನು ನಾವು ನೀವೆಲ್ಲ ಪಡೆದುಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.